ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಾನಿವತ್ತು ನಿಮಗೆ ಒಂದು ಮಕರ ಸಂಕ್ರಾಂತಿ ಹಬ್ಬದ ಆಚರಣೆ ಬಗ್ಗೆ ಈಗಾಗಲೇ ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಇಂದು ನಾನು ಪೂಜೆಯ ಒಂದು ಶುಭ ಮುಹೂರ್ತ, ಅದ್ರ ಜೊತೆಲಿ ದಾನದ ಬಗ್ಗೆ ಈಗ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ಈಗ ನಾವು ಮೊದಲು ಪೂಜಾ ಮುಹೂರ್ತಗಳ ಬಗ್ಗೆ ತಿಳಿದುಕೊಳ್ಳೋಣಂತೆ. ಮಕರ ಸಂಕ್ರಾಂತಿ ಅಂದ್ರೆ ನಾವು ಸೂರ್ಯದೇವನಿಗೆ ಆರ್ಘ್ಯವನ್ನು ಬಿಡುವಂಥದ್ದು. ಅದರ ಜೊತೆಲಿ ಮತ್ತೆ ವಿಶೇಷತೆ ಏನಪ್ಪಾ ಅಂತಂದ್ರೆ ನದಿ ಸ್ನಾನಕ್ಕೆ ನಾವು ತುಂಬ ಪ್ರಾಮುಖ್ಯತೆ ಕೊಡ್ತೇವೆ, ಜೊತೆಗೆ ದಾನಕ್ಕೂ ಕೂಡ ನಾವು ಅಷ್ಟೇ ಪ್ರಾಮುಖ್ಯತೆ ಕೊಡಬೇಕಾಗುತ್ತದೆ. ಸಂಕ್ರಾಂತಿ ಹಬ್ಬ ಅಂತಂದ್ರೆ ಈ ಮೂರು ವಿಷಯಗಳಲ್ಲಿ ನಾವು ಗಮನ ಕೊಡಬೇಕಾಗುತ್ತದೆ. ಈಗ ನಮಗೆ ಮಕರ ಸಂಕ್ರಾಂತಿ ಅಂತ ಬಂದಾಗ ನಮಗೆ ಯಾವ ಸಮಯದಲ್ಲಿ ನಾವು ಪೂಜೆಯನ್ನು ಮಾಡಿಕೊಳ್ಳಬೇಕು ಅಂತ ಅಂದ್ರೆ, ಬ್ರಾಹ್ಮಿ ಮುಹೂರ್ತ ಅಂತ ಬಂದಾಗ ಬೆಳಗಿನ ಜಾವ ಐದು ಗಂಟೆ ಐದು ನಿಮಿಷದಿಂದ ಐದು ಗಂಟೆ ಐವತ್ತ ಐದು ನಿಮಿಷದವರೆಗೂ ನಮಗೆ ತುಂಬಾನೇ ಒಳ್ಳೆಯ ಸಮಯವಿರುತ್ತದೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಯಾವುದೇ ರೀತಿಯ ಶುಭ ಮುಹೂರ್ತ ನೋಡೋ ಹಾಗಿಲ್ಲ. ಯಾಕೆಂತಂದ್ರೆ ಅದು ಹೆಸರಲ್ಲೇ ಇರುವಂತೆ ಬ್ರಾಹ್ಮಿ ಮುಹೂರ್ತವಾಗಿರುತ್ತದೆ, ಬೆಳಗಿನ ಜಾವ ಆಗಿರುತ್ತದೆ. ಆ ಒಂದು ಸಮಯದಲ್ಲಿ ನಾವು ಏನೇ ಒಂದು ಪೂಜೆ ಮಾಡುವುದಾಗಿರ್ಬೋದು, ಒಂದು ಶುಭ ಕಾರ್ಯ ಮಾಡುವುದಾಗಿರ್ಬೋದು, ತುಂಬಾನೇ ವಿಶೇಷ ಫಲ ಸಿಗುವಂಥದ್ದು. ಈಗ ಅದರ ನಂತರದ ಸಮಯ ಅಂತ ಬಂದಾಗ ಅಮೃತ ಕಾಲ. ಅಮೃತ ಕಾಲ ಬೆಳಿಗ್ಗೆ ಏಳು ಗಂಟೆ ಐವತ್ತೈದು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತ ಒಂಬತ್ತು ನಿಮಿಷದವರೆಗೂ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ಈಗ ಯಾಕೆ ಅಂತಂದರೆ ಬೆಳಗ್ಗೆ ಹೊಸ್ತಿಲ ಪೂಜೆಯನ್ನು ಮಾಡಿಕೊಂಡು ನಂತರದಲ್ಲಿ ನಾವು ಮನೆ ಒಳಗೂ ಕೂಡ ನಾವು ಪೂಜೆಯನ್ನು ಮಾಡ್ಕೋಬೇಕಾಗುತ್ತೆ, ಪ್ರಸಾದವನ್ನು ಕೂಡ ನಾವು ಸಿದ್ಧತೆ ಮಾಡ್ಕೋಬೇಕಾಗುತ್ತೆ. ಇವೆಲ್ಲಕ್ಕೂ ತುಂಬ ಸಮಯ ಬೇಕಾಗಿರೋದ್ರಿಂದ ಆದಷ್ಟು ನಾನು ಏಳು ಗಂಟೆ ಐವತ್ತೈದು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದೊಳಗೆ ನೀವು ಒಂದು ಈ ಒಂದು ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿಕೊಳ್ಳುವುದು ಸೂಕ್ತವಾದದ್ದು. ಇದು ಅಮೃತ ಕಾಲವಾಗಿರುತ್ತದೆ. ಹಾಗೆಯೇ ಒಂದು ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ಇನ್ನು ನಾವು ರಾಹುಕಾಲ ನೋಡೋ ಹಾಗೆ ಇಲ್ಲ. ಯಾಕಂತಂದರೆ ರಾಹುಕಾಲ ನಮಗೆ ಪ್ರಾರಂಭವಾಗುವುದೇ ಮಧ್ಯಾಹ್ನ ಮೂರು ಗಂಟೆಯಿಂದ ನಾಲ್ಕೂವರೆವರೆಗೂ ಇರ್ತದೆ. ಹಾಗಾಗಿ ನಾವು ಮಧ್ಯಾಹ್ನದ ಸಮಯದಲ್ಲಿ ಪೂಜೆಯನ್ನು ಮಾಡೋದಿಲ್ವಲ್ಲ, ಹಾಗಾಗಿ ನಮಗೆ ಈ ಒಂದು ರಾಹುಕಾಲ ನಮಗೆ ಅದು ಸರಿ, ಅದು ಏನು ನಮಗೆ ಒಂದು ಪ್ರಾಮುಖ್ಯತೆ ಅನಿಸೋದಿಲ್ಲ. ಅದರ ನಂತರದ ಒಂದು ಪೂಜಾ ಸಮಯ ಅಂತ ಬಂದಾಗ, ಅಮೃತ ಕಾಲದ ನಂತರದ ಪೂಜಾ ಸಮಯ ಅಂತ ಬಂದಾಗ ಅಭಿಜಿನ್ ಮುಹೂರ್ತ. ಈ ಅಭಿಜಿನ್ ಮುಹೂರ್ತ ಮಧ್ಯಾಹ್ನ ಹನ್ನೆರಡು ಗಂಟೆ ಆರು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತೆರಡು ನಿಮಿಷದ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ಹಾಗೆ ನಾವು ಈ ಸಂಕ್ರಾಂತಿ ಹಬ್ಬದಲ್ಲಿ ವಿಶೇಷತೆ ಏನಪ್ಪಾ ಅಂತಂದ್ರೆ, ನಾವು ದಾನಕ್ಕೆ ಪ್ರಾಮುಖ್ಯತೆ ಕೊಡ್ತೇವೆ ಅಂತಂದ್ರೆ ಅದರಲ್ಲಿ ಬಹುಮುಖ್ಯವಾಗಿ ನಾವು ದಾನ ಮಾಡಬೇಕಾಗಿರುವಂಥದ್ದು ಎಳ್ಳನ್ನು ದಾನ ಮಾಡಬೇಕಾಗಿರುತ್ತದೆ. ನಿಮಗೆ ದಾನಕ್ಕಿಂತ ಮೊದಲು ಒಂದು ಮೊದಲು ಒಂದು ವಿಶೇಷವಾದ ಒಂದು ವಿಷಯ ತಿಳಿಸ್ಕೊಡ್ಬೇಕು. ಏನಪ್ಪ ಅಂತಂದ್ರೆ, ಬೆಳಗ್ಗೆ ಎದ್ದು ನಾವು ಸ್ನಾನವನ್ನು ಮಾಡ್ಕೊಳ್ತೇವೆ. ನೀವು ಎಲ್ಲ ದೇಹಕ್ಕೆಲ್ಲ ನೀವು ಮತ್ತೆ ತಲೆಗೆಲ್ಲ ಚೆನ್ನಾಗಿ ಎಣ್ಣೆಯನ್ನು ಹಚ್ಕೊಂಡು, ನೀವು ಆಗಿರ್ಬೋದು ಮಕ್ಕಳಿಗಾಗಿರ್ಬೋದು ಪ್ರತಿಯೊಬ್ಬರು ಕೂಡ ಚೆನ್ನಾಗಿ ಒಂದು ಎಣ್ಣೆಯನ್ನು ಹಚ್ಕೊಂಡು ನಂತರದಲ್ಲಿ ನೀವು ಅಭ್ಯಂಜನ ಸ್ನಾನವನ್ನು ಮಾಡುವಂಥ ಸಮಯದಲ್ಲಿ ಬಿಳಿ ಎಳ್ಳು ಏನಿರುತ್ತೋ, ಬಿಳಿ ಎಳ್ಳಾದ್ರೂ ಹಾಕೊಳ್ಳಿ, ಕಪ್ಪು ಎಳ್ಳಾದ್ರೂ ಹಾಕೊಳ್ಳಿ. ನಾನು ಸಾಮಾನ್ಯ ಬಿಳಿ ಎಳ್ಳನ್ನೇ ಉಪಯೋಗಿಸ್ಕೊಳ್ಳುವಂಥದ್ದು. ಬಿಳಿ ಎಳ್ಳಂತ ನಿಮಗೆ ಯಾವ ಎಳ್ಳು ಸಿಗುತ್ತೋ ಆ ಸಮಯದಲ್ಲಿ ಅದೇ ಎಳ್ಳನ್ನು ಹಾಕಿಕೊಂಡು ಸ್ನಾನವನ್ನು ಮಾಡುವುದು ತುಂಬಾನೇ ಒಳ್ಳೆಯದು. ಸ್ನಾನ ಮಾಡಿದ ನಂತರದಲ್ಲಿ ನೀವು ಯಥಾ ಪ್ರಕಾರ ಪೂಜೆಯನ್ನು ಮಾಡಿಕೊಳ್ಳಬಹುದು. ಇನ್ನು ದಾನ ಅಂತ ಬಂದಾಗ ಆದಷ್ಟು ಎಳ್ಳನ್ನು ದಾನ ಮಾಡುವುದು ತುಂಬಾನೇ ಒಳ್ಳೆಯದು. ನೀವು ದೇವಸ್ಥಾನಕ್ಕಾದ್ರೂ ಸಹ ತೆಗೆದುಕೊಂಡು ಹೋಗಿ ಕೊಡ್ಬೋದು, ಅಥವಾ ನೀವು ಎಳ್ಳನ್ನು ದಾನ ಮಾಡೋದಂದ್ರೆ ಎಳ್ಳು ಬೆಲ್ಲ ಇದನ್ನು ನೀವು ತೆಗೆದುಕೊಂಡೋಗಿ ನೀವು ಎಲ್ಲ ಯಾರಿಗೆ ದಾನ ಮಾಡಿದ್ರೂ ಕೂಡ ನಿಮ್ಗೆ ಅದ್ರ ಫಲ ಸಿಕ್ಕೇ ಸಿಗುತ್ತದೆ.
ಆದಷ್ಟು ನಾವು ಎಳ್ಳನ್ನು ದಾನ ಮಾಡುವುದು ಒಳ್ಳೆಯದು. ಈ ಸ್ವಲ್ಪ ಒಂದು ಐದು ಜನಕ್ಕಾದ್ರೂ ನೀವು ಎಳ್ಳು ಬೆಲ್ಲವನ್ನು ಕೊಟ್ಟು ಅವರಿಂದ ಒಂದು ಒಳ್ಳೆಯ ಮಾತುಗಳನ್ನು ನೀವು ಕೇಳೋದ್ರಿಂದ ನಿಮ್ಮಲ್ಲಿ ಕೂಡ ಒಂದು ಬದಲಾವಣೆಗಳನ್ನು ನೀವು ಕಾಣ್ತಾ ಹೋಗ್ತೀರಿ. ನಂತರದಲ್ಲಿ ನೋಡಿ, ವಿಶೇಷವಾಗಿ ಕುಂಬಳಕಾಯಿ ಕುಂಬಳಕಾಯಿ ದಾನ ಮಾಡೋದು ತುಂಬಾ ಒಳ್ಳೆಯದು. ಏನಕ್ಕಪ್ಪ ಅಂತಂದರೆ ನಾವು ಕುಂಬಳಕಾಯಿ ಏನಂತ ಕೂಶ್ ಕೂಷ್ಮಾಂಡ ಅಂತ ಕರಿತೀವಿ ಕುಂಬಳಕಾಯಿಗೆ, ಅದು ನಿಮಗೆ ಗೊತ್ತಿರುವಂಥದ್ದೇ. ಕುಂಬಳಕಾಯಿ ನಾವು ದಾನ ಮಾಡೋದ್ರಿಂದ ಅದೊಂದು ಬ್ರಹ್ಮಾಂಡದ ಸಂಕೇತ ಅಂತಾರೆ. ಹಾಗಾಗಿ ನಾವು ಕುಂಬಳಕಾಯಿ ದಾನ ಮಾಡೋದ್ರಿಂದ ನಮ್ಮಲ್ಲಿ ಒಂದು ಬದಲಾವಣೆಗಳು ಕಾಣ್ತಾ ಹೋಗ್ಬೋದು. ನಮ್ಮಲ್ಲಿ ಏನೇ ಒಂದು ಒಂದು ಭೂಮಿಗೆ ಸಂಬಂಧಿಸಿದ ಸಮಸ್ಯೆಗಳಾಗಿರ್ಬೋದು ಅಥವಾ ಒಂದು ಹಣದ ಸಮಸ್ಯೆಗಳಾಗಿರ್ಬೋದು, ನಾವು ಅದನ್ನು ಪರಿಹಾರ ಮಾಡಿಕೊಳ್ಳಬಹುದು. ದೇವಸ್ಥಾನಕ್ಕೂ ಸಹ ನೀವು ತೆಗೆದುಕೊಂಡೋಗಿ ಕೊಡ್ಬೋದು. ಇನ್ನು ಎಳ್ಳಿನಿಂದ ಉಂಡೆ ಮಾಡುವಂಥದ್ದಾಗಿರ್ಬೋದು ಅಥವಾ ಸಿಹಿ ಪೊಂಗಲ್ ಅಂತೂ ತುಂಬ ವಿಶೇಷವಾದದ್ದು. ಈ ಸಕ್ರ ಸಂಕ್ರಾಂತಿ ಹಬ್ಬ ಅಂದ್ರೇ ಪೊಂಗಲ್ಲು. ಹಾಗಾಗಿ ಆದಷ್ಟು ಯಾರಿಗೆಲ್ಲ ಒಂದು ಅವಶ್ಯಕತೆ ಇರುತ್ತೋ ಅವ್ರಿಗೆ ಆದಷ್ಟು ಒಂದು ಸ್ವಲ್ಪ ಪೊಂಗಲನ್ನು ತೆಗೆದುಕೊಂಡು ಹೋಗ್ಕೊಡಿ. ಅದ್ರ ಜೊತೆಲಿ ನೀರನ್ನು ಮಾತ್ರ ಮರೆಯೋದಕ್ಕೆ ಹೋಗಬೇಡಿ, ನೀರನ್ನು ಸಹ ತೆಗೆದುಕೊಂಡು ಹೋಗ್ಕೊಡಿ, ಎಳ್ಳು ಬೆಲ್ಲ ತೆಗೆದುಕೊಂಡು ಹೋಗ್ಕೊಡಿ. ಇವೆಲ್ಲವನ್ನು ಕೂಡ ನಾವು ದಾನ ಮಾಡೋದ್ರಿಂದ ನಮ್ಮಲ್ಲಿ ತುಂಬಾ ಬದಲಾವಣೆಗಳನ್ನು ನಾವು ಕಾಣ್ತಾ ಹೋಗ್ತೇವೆ. ಇನ್ನು ದಾನದ ಬಗ್ಗೆ ಈಗಾಗಲೇ ನಾನು ನಿಮಗೆ ಸಾಕಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಮನೆಯನ್ನು ಯಾವ ರೀತಿ ನಾವು ದೇವರ ಮನೆಯನ್ನು ಯಾವ ಸಮಯದಲ್ಲಿ ಸ್ವಚ್ಛ ಮಾಡಬೇಕು ಅನ್ನೋ ಒಂದು ವಿಡಿಯೋದಲ್ಲಿ ನಿಮಗೆ ದಾನದ ಬಗ್ಗೆ ಇನ್ನೂ ಹೆಚ್ಚಿನ ಪ್ರಾಮ ಒಂದು ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಆ ಒಂದು ವಿಡಿಯೋವನ್ನು ಸಹ ನೀವು ನೋಡಬಹುದು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಶುಭ ಮುಹೂರ್ತಗಳು ತಿಳಿಸ್ಕೊಟ್ಟಿದ್ದೇನೆ. ಹಾಗೆ ಸ್ನಾನ ಮಾಡುವಂಥ ಸಮಯದಲ್ಲಿ ಎಳ್ಳನ್ನು ಹಾಕಿಕೊಂಡು ಸ್ನಾನ ಮಾಡಿ ತುಂಬಾ ಒಳ್ಳೆಯದು. ಅದರ ಜೊತೆಯಲ್ಲಿ ಆದಷ್ಟು ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ದಾನ ಮಾಡಿ. ಆಮೇಲೆ ಗೋವುಗಳಿಗೇನೋ ಆದಷ್ಟು ನಾವು ಅವತ್ತಿನ ದಿವಸ ಸಿಹಿ ಪೊಂಗಲ್ಲು ನೀವೇನು ಮಾಡಿರ್ತೀರೋ ಬೆಲ್ಲವನ್ನು ತಿನ್ನಿಸುವಂಥದ್ದು, ಸಿಹಿ ಪೊಂಗಲನ್ನು ತಿನ್ನಿಸುವಂಥದ್ದು ಅಥವಾ ಅವಲಕ್ಕಿ ಬೆಲ್ಲವನ್ನು ತಿನ್ನಿಸುವಂಥದ್ದು. ಆದಷ್ಟು ಹಸುಗಳನ್ನು ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಹಸುಗಳಿಗೆ ಒಂದು ಪ್ರಸಾದವನ್ನು ಕೊಟ್ಟು ಹಸುಗಳಲ್ಲಿ ನಿಮ್ಮ ಕೋರಿಕೆ ಕೇಳ್ಕೊಳ್ಳಿ, ನಮಸ್ಕಾರ ಮಾಡ್ಕೊಳ್ಳಿ, ಅದು ತುಂಬಾ ಒಳ್ಳೆಯದಾಗ್ತಾ ಬರ್ತದೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.